ನಮಸ್ಕಾರ ಕರ್ನಾಟಕ ರಾಜ್ಯ ಎಸ್ ಟಿ ಎಸ್ ಟಿ ಸರ್ಕಾರಿ ನೌಕರರ ಸಮನ್ವಯ ಸಮಿತಿ ಆಶ್ರಯದಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೊಂಬತ್ತನೇ ಸಾಲಿನ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಎಸ್ ಸಿ ಎಸ್ ಟಿ ನೌಕರ ಸನ್ಮಾನ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಆತ್ಮೀಯರು ಹಾಗೂ ನಮ್ಮ ಸಹೋದರ ಸಮನಾರದಂಥ ಬಿ ಎನ್ ಸರ್ ಅವರೇ ಹಾಗೂ ಎಸ್ ಸಿ ಎಸ್ ಟಿ ಸಮಿತಿಯ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ರಾಮಾಂಜಣ್ಣ ಅವರೇ ಹಾಗೂ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ವೆಂಕಟೀರಪ್ಪ ಸರ್ ಅವರೇ ಹಾಗೂ ಹಿರಿಯರು ಹಾಗೂ ಗುರುಗಳಾಗಿರ್ತಕ್ಕಂಥ ಮುನೇಂಕಪ್ಪ ಸರ್ ಅವರೇ ಹಾಗೂ ನಮ್ಮ ಎಮ್ ಎನ್ ಮೂರ್ತಿ ಸರ್ ಅವರೇ ನಮ್ಮ ಸೋಮೇಶ್ ಅಣ್ಣವರೇ ಹಾಗೂ ಎಲ್ಲ ನನ್ನ ನೌಕರ ಮಿತ್ರರೇ ಮೊದಲನೇದಾಗಿ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ನಿರ್ದೇಶಕರಾಗಿರ್ತಕ್ಕಂಥ ಎಲ್ಲ ನನ್ನ ನಿರ್ದೇಶಕ ಮಿತ್ರರಿಗೂ ನಾನು ಈ ಸಭೆಯ ಬಹುತೇಕ ಅಭಿನಂದನೆಗಳನ್ನು ಹೇಳ್ತಾ ಇದ್ದೀನಿ ಅದೇ ರೀತಿ ನಮ್ಮ ಬಿ ಎನ್ ಸರ್ ಅವರು ಈ ಒಂದು ಗೆದ್ದಿರೋರ್ನೆಲ್ಲ ಸನ್ಮಾನ ಮಾಡಬೇಕು ಅಂತವ್ರಿಗೆ ಇದೊಂದು ದೊಡ್ಡ ಮನಸ್ಸು ಸರ್ ನಿಮ್ದು ನೀವೆಲ್ಲ ಕರೆದು ನಮ್ಮನ್ನು ಸನ್ಮಾನ ಮಾಡ್ತಾ ಇದ್ದೀರಾ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತಾ ನನ್ನ ನಾಲ್ಕು ಮಾತು ಮುಗಿಸ್ತಾ ಇದ್ದೀನಿ ಥ್ಯಾಂಕ್ ಯು